ಸ್ನೇಹಿತರೆ, ನಾವು ಇಂದು ಶ್ರೀ ಕ್ಷೇತ್ರ ಗೊರವನಹಳ್ಳಿ ಸಮೀಪದಲ್ಲಿರುವ ಜಿ ನಾಗೇನಹಳ್ಳಿಯ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನವನ್ನು ಒಮ್ಮೆ ದರ್ಶನ ಮಾಡೋಣ ಬನ್ನಿ. ಈ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಗರುಡಗಂಬ ಇದೆ. ಈ ಗರುಡಗಂಬದಲ್ಲಿ ಗರುಡ, ಆಂಜನೇಯನ್ನ ಕೆತ್ತಲಾಗಿದೆ. ಇದು ಬಹಳ ಪುರಾತನವಾದಂತಹ ಒಂದು ದೇವಸ್ಥಾನ. ಇದನ್ನು ಜೀರ್ಣೋದ್ಧಾರ ಮಾಡಿ ಉದ್ಘಾಟನೆ ಮಾಡಿ 20 ವರ್ಷಗಳಿಂದ ಈ ಒಂದು ದೇವಸ್ಥಾನವನ್ನು ವಿಶೇಷವಾಗಿ ರಾಮೋತ್ಸವ, ಕಾರ್ತಿಕ ದೀಪೋತ್ಸವ ಮತ್ತು ಶ್ರಾವಣ ಮಾಸದಲ್ಲಿ ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಗೋಪುರ ಮತ್ತು ಪ್ರಾಂಗಣದ ಒಂದು ನೀವೆಲ್ಲರೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಾ. ಇಲ್ಲಿ ಮದ್ದೂರಮ್ಮ ಮತ್ತು ಯಲ್ಲಮ್ಮ ದೇವಿಯ ದೇವಸ್ಥಾನ ಕೂಡ ಇದೆ. ಈ ಎರಡೂ ಅವಳಿ ದೇವಸ್ಥಾನಗಳು ನಿರಂತರವಾಗಿ ಭಕ್ತರನ್ನು ತಮ್ಮ ಕಡೆ ಸೆಳೀತಾ ಇವೆ. ಮೊದಲಿಗೆ ನಾವು ಮದ್ದೂರಮ್ಮ ದೇವಸ್ಥಾನವನ್ನು ದರ್ಶನ ಮಾಡೋಣ. ಈ ದೇವಸ್ಥಾನದಲ್ಲಿ ಬೆಳಗ್ಗೆ ಮತ್ತು ಸಂಜೆ ವಿಶೇಷ ಪೂಜಾ ಕಾರ್ಯಗಳು ನಡೆಯುತ್ತೆ. ಹಾಗೆ ಭಾನುವಾರ, ಶುಕ್ರವಾರ ಮತ್ತು ಮಂಗಳವಾರ ವಿಶೇಷ ಪೂಜೆಯನ್ನು ನಡೆಸಲಾಗುತ್ತೆ. ಅನೇಕ ಭಕ್ತಾದಿಗಳು ಇಲ್ಲಿಗೆ ಬಂದು ದೇವಿಯ ದರ್ಶನವನ್ನು ಮಾಡಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸ್ಕೊಳ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಸ್ನೇಹಿತರೆ, ಇದೀಗ ಪಕ್ಕದಲ್ಲಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನದ ಒಂದು ರಾಮೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಈಗ ನಾವು ಲಕ್ಷ್ಮೀ ನರಸಿಂಹಸ್ವಾಮಿಯ ಉತ್ಸವ ಮೂರ್ತಿಯನ್ನು ಸಂಕ್ರಾಂತಿ ಹಬ್ಬದಂದು ಊರಿನ ಪ್ರಮುಖ ಬೀದಿಗಳಲ್ಲಿ ಉತ್ಸವ ನಡೆಸಲಾಗುತ್ತೆ. ಅನಂತರ ಗುಟ್ಟೆ ಮಲ್ಲೇಶ್ವರ ದೇವಸ್ಥಾನ, ಶನಿಮಹಾತ್ಮ ದೇವಸ್ಥಾನದ ಹತ್ತಿರ ಭಜನೆಗಳ ಮೂಲಕ ಸ್ವಾಮಿಯ ಉತ್ಸವವನ್ನು ಬೆಳಗ್ಗೆ 9 ಗಂಟೆಯಿಂದ 2 ಗಂಟೆಯವರೆಗೆ ಇಡೀ ಗ್ರಾಮಸ್ಥರು, ಭಕ್ತಾದಿಗಳೆಲ್ಲರೂ ಸೇರಿ ರಾಮೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಿ 2 ಗಂಟೆಗೆ ದೇವಸ್ಥಾನದ ಸಮೀಪ ಉತ್ಸವ ಬರುತ್ತೆ. ಸುಮಾರು 2 ಗಂಟೆಯ ವೇಳೆಗೆ ಅಕ್ಕಪಕ್ಕದ ಹಂಚೆಹಳ್ಳಿ, ತಣ್ಣೇನಹಳ್ಳಿ, ಹೊನ್ನೇನಹಳ್ಳಿ, ಮಲ್ಲೇಶಪುರ, ಕೊರಟಗೆರೆ, ಚಿನ್ನಹಳ್ಳಿ, ಚಿಕ್ಕಬೆಳವಂಗಲ, ದೊಡ್ಡಬೆಳವಂಗಲ, ಹುಲಕುಂಟೆ, ಹೊಲತಾಳು, ಕುರಂಕೋಟೆ ಮುಂತಾದ ಅನೇಕ ಹಳ್ಳಿಯ ಭಕ್ತರುಗಳು ಆಗಮಿಸಿರುತ್ತಾರೆ. ಈ ವೇಳೆಗೆ ಗ್ರಾಮದ ಮುಖ್ಯಸ್ಥರುಗಳು, ಯಜಮಾನರು, ಪೂಜಾರರು, ಅಣ್ಣ ತಮ್ಮಂದಿರು ಮತ್ತು ಪ್ರಮುಖರ ಸಮ್ಮುಖದಲ್ಲಿ ಮಹಾಮಂಗಳಾರತಿ ನಡೆಯುತ್ತದೆ. ಸ್ನೇಹಿತರೆ, ನಾವೀಗ ಗರ್ಭಗುಡಿಯಲ್ಲಿ ವಿರಾಜಮಾನರಾಗಿರುವ ಲಕ್ಷ್ಮೀ ನರಸಿಂಹಸ್ವಾಮಿಯವರನ್ನು ದರ್ಶನ ಮಾಡೋಣ. ಸ್ನೇಹಿತರೆ, ರಾಮೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಡಾಕ್ಟರ್ ಲಂಕಪ್ಪ ಸರ್ ಅವರನ್ನು ಮಾತನಾಡಿಸೋಣ.
ಈ ದೇವರ ಸನ್ನಿಧಿಯಲ್ಲಿ ಸೇರಿರೋದು ನಮ್ಮೆಲ್ಲರ ಭಾಗ್ಯ. ಇದರಲ್ಲಿ ಒಬ್ರಿಗೊಬ್ಬರಿಗೆ ಪರಸ್ಪರ ನಮ್ಮನ್ನು ನೋಡ್ಕೊಳ್ಳೋಕ್ಕೆ ವಿಷಯ ಪರಸ್ಪರ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಭಾಳ ಅನುಕೂಲ, ಒಂದು ವಿಶೇಷ ಸಂದರ್ಭ. ಸೊ ಹಾಗಾಗಿ ಇದನ್ನು ಆಯೋಜನೆ ಮಾಡಿದಂಥವ್ರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಾಗತ್ತೆ. ಮತ್ತು ಬಹಳ ವ್ಯವಸ್ಥಿತವಾಗಿ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಕ್ಕೋಸ್ಕರವಾಗಿ ಎಲ್ಲರ ಇದನ್ನು ಯಾರ್ಯಾರು ಇದರಲ್ಲಿ ಕೈ ಜೋಡಿಸಿದ್ದಾರೆ ಅವರೆಲ್ಲರೂ ಸಹ ಅವರ ಪಾತ್ರಕ್ಕೆ ಶ್ಲಾಘನೀಯ, ಪ್ರಶಂಸಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಇದೇ ರೀತಿ ಸುಮಾರು ಈ ದೇವರ ಕಾರ್ಯ ಇದು ಶುರುವಾಗಿ ನಾನು 75 ವರ್ಷಗಳ ಮೇಲ್ಪಟ್ಟು ಅಂತ ನಾನು ಕೇಳಿಬಂದೆ. ಸೊ ಸುಲಲಿತವಾಗಿ 75 ವರ್ಷ ಸುದೀರ್ಘವಾಗಿ ನಡೆಸ್ಕೊಂಡು ಬರೋದು ಅಷ್ಟೊಂದು ಸಾಮಾನ್ಯ ಸಂಗತಿ ಅಲ್ಲ. ಇದರಲ್ಲಿ ಈ ಗ್ರಾಮಸ್ಥರ ಸಹಕಾರ ಮತ್ತು ಎಲ್ಲ ಏನು ಭಕ್ತಾದಿಗಳಿದ್ದಾರೆ, ಇವರು ವಂಶ ಪಾರಂಪರ್ಯದವರು, ಇಂಥ ಇಂಥ ಎಲ್ಲ ಜನಗಳು, ನಮ್ಮವರ ಜನಗಳು ಏನು ಕುಲಬಾಂಧವರು ಏನಿದ್ದಾರೆ ಅವರ ಶ್ರದ್ಧೆ ಬಹಳ ನಾವು ಮೆಚ್ಚಬೇಕಂತದ್ದು. ಈ ದಿಸೆಯಲ್ಲಾದರೂ ನಾವೆಲ್ಲರೂ ಒಟ್ಟಿಗೆ ಇರೋದಕ್ಕೊಂದು ಅವಕಾಶ, ಸೇರೋದಕ್ಕೊಂದು ಅವಕಾಶ ಈ ದೇವರ ಆಶೀರ್ವಾದದಿಂದ ಇದು ಬಹಳ ಚೆನ್ನಾಗಿ ಮುಂದುವರ್ಕೊಂಡು ಹೋಗಲಿ. ಮತ್ತು ಇದನ್ನು ಮಾಡುವವರು ಬಹಳ ಸೌಜನ್ಯದಿಂದ ನಡೆಸ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಯಾವುದೇ ಒಂದು ಕೆಟ್ಟ ಇದಕ್ಕೆ ಅವಕಾಶ ಕೊಡದಂತೆ ನಡೆಸ್ಕೊಂಡು ಹೋದರೆ ಎಲ್ರಿಗೂ ಭಾಳ ಒಳ್ಳೆಯದು. ಸೊ ನಮ್ಮೆಲ್ರಿಗೂ ಸಹ ಈ ಒಂದು ದೇವರ ದರ್ಶನ ಮಾಡಿಸ್ಕೊಳ್ಳೋದಕ್ಕೆ ಮತ್ತು ಇದರಲ್ಲಿ ಅವಕಾಶ ಪಡೆಯೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೋಸ್ಕರವಾಗಿ, ನಮ್ಮನ್ನು ಆಮಂತ್ರಿಸೋದಕ್ಕೋಸ್ಕರವಾಗಿ ಈ ಏನೇನು ಆಯೋಜಿಸಿದ ಕಾರ್ಯಕರ್ತರು ಯಾರಿದ್ದಾರೆ, ಅಧ್ಯಕ್ಷರುಗಳೇ ಇರ್ಬೋದು, ಮತ್ತೊಬ್ಬರೇ ಇರ್ಬೋದು, ಇವರೆಲ್ಲರಿಗೂ ನಾನು ನಮ್ಮ ಕುಟುಂಬದ ಪರವಾಗಿ ನನ್ನ ವಂದನೆಗಳನ್ನು ತಲುಪಿಸ್ತೇನೆ.
ಈ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತಾದಿಗಳು, ಸೇವಾಕರ್ತರುಗಳು, ದಾನಿಗಳು ಆಗಮಿಸಿದ್ದಾರೆ. ಅವರೆಲ್ಲರನ್ನೂ ಒಮ್ಮೆ ಮಾತನಾಡಿಸೋಣ ಬನ್ನಿ. ಸ್ನೇಹಿತರೆ, ನಾವೀಗ ಚಿನ್ನಹಳ್ಳಿ ಗ್ರಾಮದ ಹಿರಿಯರು, ಈ ದೇವಸ್ಥಾನದ ಸೇವಾಕರ್ತರುಗಳು, ದಾನಿಗಳಾದಂತಹ ಶ್ರೀ ತಿರುಮಲಯ್ಯ ಅವರನ್ನು ಮಾತನಾಡಿಸೋಣ.
ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಮದ್ದೂರಮ್ಮ ತಾಯಿ ದೇವರುಗಳ ವಿಜೃಂಭಣೆ ಪ್ರತಿ ವರ್ಷದಂತೆ ಸಂಕ್ರಾಂತಿ ಇದರ ದಿನ ವಿಜೃಂಭಣೆ ನಡೀತದೆ. ಇದಕ್ಕೆ ಎಲ್ಲ ಸುಮಾರು ಜನ ದಾನಿಗಳು, ಒಂದು ಸ್ಟೇಜ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಎಲ್ಲ ಒಂದು ಧನ ಸಹಾಯ ಮಾಡಿ ಈ ಕಾರ್ಯ ಒಳ್ಳೆಯ ಯಶಸ್ವಿಯಾಗಿ ಮಾಡ್ತಾಯಿದ್ದಾರೆ. ಅವರೆಲ್ಲರಿಗೂ ಕೂಡ ಆ ದೇವರು ಒಳ್ಳೆಯ ಆಯುಷ್ಯು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ.
ಹಾಗೆ ಹಿರಿಯರು, ಮಾರ್ಗದರ್ಶಕರು ಆದ ಶ್ರೀ ಕೃಷ್ಣಪ್ಪ ಅವರನ್ನು ಮಾತಾಡಿಸಿದಾಗ ಹೇಳಿ.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ 75ನೇ ವರ್ಷದ ಗಳಿಗೂ ಹಾಗೂ ಸರ್ವ ಅಣ್ಣ ತಮ್ಮಂದಿರಿಗೂ ನಮ್ಮ ನಮಸ್ಕಾರಗಳು. ಹಾಗೂ ಈ ಕಾರ್ಯವನ್ನು ಸುಸಜ್ಜಿತವಾಗಿ ನಡೆಸಿಕೊಂಡಿದ್ದು ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಸ್ನೇಹಿತರೆ, ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ತಮ್ಮ ತನು ಮನ ಧನವನ್ನು ಅರ್ಪಿಸಿ ನಿರಂತರವಾಗಿ ಸೇವೆ ಮಾಡಿದಂತಹ ಮತ್ತೊಬ್ಬರು ದಕ್ಷ ನಿವೃತ್ತ ಅಧಿಕಾರಿಗಳಾದ ಶ್ರೀ ಲಕ್ಷ್ಮಯ್ಯ ಸರ್ ಅವರನ್ನು ಮಾತನಾಡಿಸೋಣ.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಿಸುತ್ತಾ ಹಾಗೂ ಮದ್ದೂರಮ್ಮ ತಾಯಿಯ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ನಾವು ಈ ಸ್ಥಳದಲ್ಲಿ ಭಾಳ ಪುರಾತನ ಕಾಲದಿಂದ ನಾವು ಇಲ್ಲಿ ನಡ್ಕೊಂಡು ಬಂದಿದ್ದೀವಿ. ನಾವಿನ್ನೂ ಭಾಳ ಚಿಕ್ಕ ವಯಸ್ಸು ಅಂದರೆ ನಾವು ಒಂದನೇ ಕ್ಲಾಸಲ್ಲಿದ್ದಾಗ, ಈಗ ನನಗೆ ಆಲ್ರೆಡಿ 70 ವರ್ಷ, ನಾನು ಒಂದನೇ ಕ್ಲಾಸಾಗಿದ್ದಾಗ ಅಂದರೆ ಒಂದು 5 ವರ್ಷದಿಂದಲೂ ನಮ್ಮ ಚಿಕ್ಕಪ್ಪರು ಇಲ್ಲಿಗೆ ಕರ್ಕೊಂಬರ್ತಾಯಿದ್ರು, ಜೊತೆಗೆ ಬರ್ತಾಯಿದ್ವಿ ಪ್ರತಿ ಈ ಇದಕ್ಕೆ, ಈ ಪೂಜಾ ಕಾರ್ಯಕ್ರಮಕ್ಕೆ. ಆವಾಗ ನೋಡಿದಾಗ ಪರಿಸ್ಥಿತಿ ಹೇಗಿತ್ತು ಅಂದರೆ, ಆ ದೇವಸ್ಥಾನ ಭಾಳ ಚಿಕ್ಕದಾಗಿತ್ತು, ಅದು ಎಲ್ಲ ಮಣ್ಣಿನ ಗೋಡೆಗಳು. ಆ ಇದರಲ್ಲೇ ನಮ್ಮ ಹಿರಿಯರಾದಂಥ ರಾಮ್ ತಾತ, ಆಮೇಲೆ ಕಾದ್ರಪ್ಪ ಅವ್ರನ್ನೇ ಅವರೆಲ್ಲ ಭಾಳ ಶಿಸ್ತಿನಿಂದ, ಅಂದರೆ ಅವರು ಎಷ್ಟು ಮಡಿವಂತಿಕೆಯಿಂದ ಇದ್ದರು ಅಂದರೆ ಆ ದೇವರಿಗೋಸ್ಕರ ಆ ಮಡಿವಂತಿಕೆಯಿಂದ ಆ ಪೂಜೆಗಳನ್ನು ಸಲ್ಲಿಸ್ತಾ ಬರ್ತಾಯಿದ್ರು. ನಾವು ಅದಕ್ಕೆ ಸಪೋರ್ಟ್ ಮಾಡಿಕೊಂಡು ನಾವು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಕ್ಕೆ ಊರಿಂದಲೇ ಭಾಳ ದಿನ ನಡ್ಕೊಂಡು ಬಂದಿದ್ದೀವಿ. ನಮ್ಮ ಚಿಕ್ಕಪ್ಪ ಅವ್ರು ಕೈ ಹಿಡ್ಕೊಂಡು ಕರ್ಕೊಂಬಂದವ್ರೆ. ಆವಾಗ ನಾವು ನಮ್ಮ ಕೈಲಾದಷ್ಟು ಪೂಜೆಗಳನ್ನು ಸಲ್ಲಿಸಿ ಹೋಗ್ತಾ ಇದ್ವಿ. ಹೀಗೆ ನಡ್ಕೊಂಡು ಬರ್ತಾ ಇದ್ದಾಗ ಒಂದು ಸಮಯದಲ್ಲಿ, ಒಂದು ಸಂಕ್ರಾಂತಿ ಸಮಯದಲ್ಲಿ ಎಲ್ಲರೂ ನಮ್ಮ ಹಿರಿಯರು ಆಮೇಲೆ ಬಂಧುಗಳು ಎಲ್ಲ ಸೇರಿ ಈ ದೇವಸ್ಥಾನವನ್ನು ಒಂದು ಕಿತ್ತಾಕ್ಬಿಟ್ಟು ಒಂದು ನವೀಕರಣ ಮಾಡೋಣ, ಒಂದು ಹಳೆ ದೇವಸ್ಥಾನ ಹಳೆ ಗೋಡೆ ಎಲ್ಲ ಬಿರುಕು ಬಿಟ್ಬಿಟ್ಟಿತ್ತು, ಹಂಗಾಗಿ ಅದನ್ನು ಒಂದು ನವೀಕರಣ ಮಾಡುವ ಅಂದ್ಬಿಟ್ಟು ಎಲ್ಲರೂ ತೀರ್ಮಾನ ಮಾಡಿ ಆವಾಗ ಒಂದು ನಿರ್ಧಾರಕ್ಕೆ ಬಂದು ದೇವಸ್ಥಾನವನ್ನು ಕಿತ್ತು ಆಮೇಲೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಇದು ಸತತವಾಗಿ ಆ ಶಿಲ್ಪಿಗಳ ಶ್ರಮ ಮತ್ತು ಎಲ್ಲರ ಸಹಕಾರದಿಂದ ಈ ದೇವಸ್ಥಾನವನ್ನು ಸುಮಾರು ವರ್ಷಗಳ ಹಿಂದೆ ನಿರ್ಮಿಸಿದ್ದೀವಿ. ಅವರು ಆ ಕಟ್ಟಡದ ಶಿಲ್ಪಿ ಭಾಳ ನಮಗೆ ಸಹಕಾರ ಕೊಟ್ಟರು. ಆಮೇಲೆ ಭಾಳ ಅಂದವಾಗಿ ಇದನ್ನು ದೇವಸ್ಥಾನನ ಮಾಡಿಕೊಟ್ರು. ಅದೇ ರೀತಿ ಮದ್ದೂರಮ್ಮನ ದೇವಸ್ಥಾನನೂ ಸಹ ಮಾಡೀವಿ. ಈ ಕಟ್ಟಡ ಕಟ್ಟುವಾಗ ಅನೇಕ ಅಡಚಣೆ ತಡಚಣೆಗಳು ಬಂದವು. ಅದನ್ನೆಲ್ಲ ಲಕ್ಷ್ಮೀ ನರಸಿಂಹಸ್ವಾಮಿನೇ ನಿವಾರಿಸಿಬಿಟ್ಟಿದ್ದಾನೆ. ಆ ಅಡಚಣೆ ತಡಚಣೆಗಳನ್ನೆಲ್ಲ ಲಕ್ಷ್ಮೀ ನರಸಿಂಹಸ್ವಾಮಿ ನಿವಾರಿಸಿ ಅದನ್ನು ಸುಸೂತ್ರವಾಗಿ ಬರಂಗೆ ಮಾಡ್ದ. ಆಮೇಲೆ ಆ ನೆಲೆ ದೇವರನ್ನು ನಾವು ಶಿವರಾಯಪಟ್ಟಣದಲ್ಲಿ ಮಾಡಾಕಿದ್ದೀವಿ. ಹೋಗಿ ನಮ್ಮ ಕೃಷ್ಣಪ್ಪನವರು ನಾವು ಎಲ್ಲರೂ ಹೋಗಿ ನಮ್ಮ ಸಂಬಂಧಿಕರುಗಳು, ನಮ್ಮ ಹಿರಿಯರು ಎಲ್ಲ ಸಮ್ಮುಖದಲ್ಲಿ ಹೋಗಿ ಶಿವರಾಯಪಟ್ಟಣದಲ್ಲಿ ಅದು ಸ್ವಾಮಿನ ಪ್ರತಿಷ್ಠಾಪನೆಯನ್ನು ಮಾಡಲಿದ ಶಿಲೆಯನ್ನು ಮಾಡಲಿಕ್ಕೆ ಇದು ಮಾಡಿ ಬಂದ್ವಿ. ಅಲ್ಲೂ ಭಾಳ ಚೆನ್ನಾಗಿ ಆಗಿ ಅದನ್ನು ಮಾಡಿಕೊಟ್ರು. ಆ ಶಿಲೆನೇ ಮತ್ತೆ ಇಲ್ಲಿ ತಂದು ಅಂದಿನ ನಮ್ಮ ಗುರುನೈನರುಗಳಾದಂಥ ಹಿಂದಿನವರು ಅವರ ನೇತೃತ್ವದಲ್ಲಿ ಭಾಳ ವಿಜೃಂಭಣೆಯಿಂದ ಆ ನಮ್ಮಪ್ಪನ ಸ್ಥಾಪಿಸಿದ್ದೀವಿ, ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅಲ್ಲಿಂದ ಇಲ್ಲಿಯವರೆಗೂ ನಮ್ಮ ಎಲ್ಲ ಅಣ್ಣ ತಮ್ಮಂದಿರು, ನಮ್ಮ ನೆಂಟರಿಷ್ಟರು, ನಮ್ಮ ಕುಟುಂಬದವರು, ನಮ್ಮ ಎಲ್ಲ ನಮ್ಮ ಜನಾಂಗದ ಇವರುಗಳು, ಬೇರೆಯವರು ಸಹಕಾರದಿಂದಲೂ ಸಹ, ಬೇರೆ ಸಮಾಜದವರು ಸಹ ಇದಕ್ಕೆ ಭಾಳ ಕೈ ಜೋಡಿಸಿ ಇದನ್ನು ವೃದ್ಧಿಯಾಗೋ ಮಟ್ಟಕ್ಕೆ ತಂದು ಈಗ ಪ್ರತಿ ಶಿವ ಯಾವುದದು ಪ್ರತಿ ಸಂಕ್ರಾಂತಿಯಲ್ಲಿ ಈಗ ಇನ್ನೂ ವಿಜೃಂಭಣೆಯಿಂದ ನಡೆಯಂಗೆ ನಮ್ಮೆಲ್ಲ ಸಹಕಾರದಿಂದ ನಡೀತಾ ಇದೆ. ಪ್ರತಿ ವರ್ಷ ಒಬ್ಬೊಬ್ಬರು ಒಂದೊಂದು ಇದನ್ನು ಒಪ್ಕೊಂಡು, ಒಬ್ಬೊಬ್ಬರು ಒಬ್ಬೊಬ್ಬ ಭಕ್ತಾದಿಗಳು ಒಂದೊಂದನ್ನು ಒಪ್ಕೊಳ್ತಾರೆ. ಒಂದು ಹೂವಿನ ಅಲಂಕಾರ ಇರ್ಬೋದು, ಒಂದು ಅಡುಗೆ ವ್ಯವಸ್ಥೆ ಇರ್ಬೋದು, ಒಂದು ಪೂಜಾ ಕಾರ್ಯಕ್ರಮ ಇರ್ಬೋದು, ಒಂದು ಲೈಟಿಂಗ್ ಇರ್ಬೋದು, ಒಂದು ವಾದ್ಯಗೋಷ್ಠಿ ಇರ್ಬೋದು, ಒಂದು ಮೆರವಣಿಗೆ ಸಂಕ ಇರ್ಬೋದು. ಅದನ್ನೆಲ್ಲರೂ ಅವರವರ ಇಷ್ಟಾನುಸಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಅವರವರ ಇಚ್ಛೆಯಂತೆಯೇ ಅವರವ್ರುಗಳು ಅವರೇ ಸ್ಪಾನ್ಸರ್ಸ್ ಆಗಿ ಬಂದು ಇದನ್ನ ಇಲ್ಲಿಯವರೆಗೂ ನಡೆಸ್ಕೊಂಬಂದಿದ್ದಾರೆ. ಇದು 75ನೇ ವರ್ಷವಾದ್ದರಿಂದ ಇದು ಇನ್ನೂ ವಿಜೃಂಭಣೆಯಿಂದ ಆಗಿದೆ. ಇನ್ನೂ ನಮ್ಮಪ್ಪ ಮುಂದೆ ದಾರಿ ಕೊಟ್ಟು ಇನ್ನೂ ಚೆನ್ನಾಗಿ ನಮ್ಮ ಬಾಂಧವ್ರನ್ನ, ನಮ್ಮ ಸಮುದಾಯದವ್ರನ್ನೆಲ್ಲ ವೃದ್ಧಿ ಮಾಡಲಿ, ಜಾಸ್ತಿ ವಿದ್ಯಾವಂತರನ್ನ ಮಾಡಿ ಇದನ್ನು ವಿದ್ಯೆ ದಾನ ಮಾಡಲಿ ಆ ನಮ್ಮಪ್ಪ ಮತ್ತು ತಾಯಿ ಮದ್ದೂರಮ್ಮ ಇವರೆಲ್ಲ ಸೇರಿ ಈ ನಮ್ಮ ಜನಾಂಗಕ್ಕೆ ಒಳ್ಳೆ ವಿದ್ಯೆ, ಬುದ್ಧಿ, ಒಳ್ಳೆ ಅಧಿಕಾರ, ಅಂತಸ್ತು ಎಲ್ಲ ಕೊಡಲಿ ಅಂದ್ಬಿಟ್ಟು ಪ್ರಾರ್ಥಿಸುತ್ತಾ ಈ ನನ್ನ ಎರಡು ಮಾತನ್ನು ಆಡಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ಟದಕ್ಕೆ ನನ್ನ ಧನ್ಯವಾದಗಳು.
ಸ್ನೇಹಿತರೆ, ಈ ಸಂದರ್ಭದಲ್ಲಿ ಸೇವಾಕರ್ತರುಗಳಿಗೆ, ದಾನಿಗಳಿಗೆ ದೇವಸ್ಥಾನದ ವತಿಯಿಂದ ಅಭಿನಂದಿಸಿ ಗೌರವಿಸಲಾಗುತ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ಈ ದೇವಸ್ಥಾನದಲ್ಲಿ ಭಾಗವಹಿಸಿರುವಂತಹ ಸೇವಾಕರ್ತರುಗಳು, ದಾನಿಗಳು ಹಾಗೂ ಭಕ್ತಾದಿಗಳನ್ನು ನಾವೆಲ್ಲರೂ ಕೂಡ ಕಣ್ಣಾರೆ ನೋಡಿದ್ದೇವೆ. ಅವರ ಆನಂದದ ಜೊತೆಯಲ್ಲಿ ಭಾಗವಹಿಸಿದ್ದೇವೆ. ಸಂಜೆ 5 ಗಂಟೆ ನಂತರ ಶ್ರೀ ಸ್ವಾಮಿಯವರನ್ನು ಅದ್ಧೂರಿಯಾದಂತಹ ಪಲ್ಲಕ್ಕಿಯಲ್ಲಿ ಕೂರಿಸಿ ಊರಿನ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಮತ್ತೆ ದೇವಾಲಯಕ್ಕೆ ತಂದು ಸ್ವಾಮಿಯವರನ್ನು ಗುಡಿಯಲ್ಲಿ ಕೂರಿಸಲಾಗುತ್ತೆ. ಇಂತಹ ಅಪೂರ್ವ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ನೋಡಿದ್ದೀರಾ ಅಂಥೇಳಿ ಭಾವಿಸ್ತಾ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಸ್ನೇಹಿತರೆ, ಈ ಒಂದು ರಾಮೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಅಣ್ಣ ತಮ್ಮಂದಿರಿಗೆ, ಯಜಮಾನರಿಗೆ, ಪೂಜಾರರಿಗೆ ಮತ್ತು ನಮಗೆ ಸಹಕಾರ ಕೊಟ್ಟಂತಹ ಎಲ್ಲರಿಗೂ ವೈಯಕ್ತಿಕವಾಗಿ ಅಭಿನಂದಿಸುತ್ತಾ, ತಾವು ದಯಮಾಡಿ ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ನಮಸ್ಕಾರ ಎಲ್ರಿಗೂ.